ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಸರ್ಕಾರದ S A T S ಪೋರ್ಟಲ್ನಲ್ಲಿ L B A assessment ಅಂಕಗಳನ್ನು ಹೇಗೆ ಭರ್ತಿ ಮಾಡುವುದು ಎಂದು ಹಂತ ಹಂತವಾಗಿ ತಿಳಿಯೋಣ. ನಿಮ್ಮ ಕೆ ಜೆ ಡಿ ಸಂಖ್ಯೆ ಬಳಸಿ ಸುಲಭವಾಗಿ ಅಂಕಗಳನ್ನು ನಮೂದಿಸಲು ಈ ವಿಡಿಯೋ ನಿಮಗೆ ಸಹಾಯ ಮಾಡಲಿದೆ. ಹಾಗಾದರೆ ವಿಡಿಯೋ ಶುರು ಮಾಡೋಣವೇ? ಮೊದಲಿಗೆ ನಾವು ಗೂಗಲ್ ಸರ್ಚ್ ಎಂಜಿನ್ಗೆ ಹೋಗ್ತೀವಿ. ಗೂಗಲ್ನಲ್ಲಿ ಈ ನಾನು ಕೊಟ್ಟಿರುವಂಥ ಲಿಂಕನ್ನು ಟೈಪ್ ಮಾಡ್ಕೊಂಡ್ಬಿಡಿ, ಕಾಪಿ ಮಾಡ್ಕೊಳ್ರಿ ಇದನ್ನು. ಅಂದರೆ H T T P S colon double slash S A T S dot Karnataka dot gov dot in slash L B A slash ಅಂತ ಹೇಳಿ ಇದೆ. ಇದನ್ನು ಎಂಟ್ರಿ ಕೊಡ್ತೀನಿ. ಆಗ ನಮಗೆ Student Achievement Tracking System Karnataka lesson based assessment ಅಂತ ಹೇಳಿ ಹೋಮ್ ಪೇಜ್ ಇದೆ. ಇದರಲ್ಲಿ ಲಾಗಿನ್ ಆ್ಯಸ್ ಮೂರು ರೀತಿಯಾದಂಥ ಲಾಗಿನ್ ಇದೆ ನಮಗೆ. ಮೊದಲಿಗೆ teacher, S A T S user, office D D P I user ಅಂತ ಹೇಳಿ ಇದೆ. ಈಗ ನಾವು ಶಿಕ್ಷಕರಾಗಿ ನಾವು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅನ್ನು ನಾವು ಮಾರ್ಕ್ಸ್ ಎಂಟ್ರಿ ಮಾಡಬೇಕಾಗಿದೆ ಅಲ್ಲ, ಅದಕ್ಕೆ ನಮ್ಮ ಯೂಸರ್ ನೇಮ್ ಏನಿರುತ್ತೆ ಅಂತಂದ್ರೆ K G I D number ಇರುತ್ತೆ. ನಾನು ಇಲ್ಲಿ K G I D number entry ಮಾಡ್ತೇನೆ. ಮಾಡಿದ ನಂತರ ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಹೇಳಿ ಇದೆ. ಒ ಟಿ ಪಿಯನ್ನು ಕ್ಲಿಕ್ ಮಾಡ್ತೀವಿ. ಆಗ ನಮಗೆ ರಿಜಿಸ್ಟರ್ ಆಗಿರುವಂಥ ನಮ್ಮ ಮೊಬೈಲ್ ನಂಬರಿಗೆ ಒ ಟಿ ಪಿ ಸೆಂಡ್ ಆಗುತ್ತೆ. ಒ ಟಿ ಪಿ ಸಮಯ ಇರೋದು ಹತ್ತು ನಿಮಿಷ ತನಕ ಇರುತ್ತೆ. ನಮ್ಮ ಒ ಟಿ ಪಿಯನ್ನು ಬಂದಿರುವಂಥ ಒ ಟಿ ಪಿ ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ವೆರಿಫೈ ಒ ಟಿ ಪಿ ಅಂತ ಹೇಳಿದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ತೀವಿ. ಟೀಚರ್ಗೆ ಸಂಬಂಧಪಟ್ಟಿರುವಂಥ ಲೆಸನ್ ಪ್ಲ್ಯಾನ್ ಮತ್ತು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಹೋಮ್ ಸ್ಕ್ರೀನ್ಗೆ ಬರ್ತೀವಿ ನಾವು. ಇದರಲ್ಲಿ ಮೂರು ರೀತಿಯಾದಂಥ ಟ್ಯಾಬ್ ಕಾಣ್ತೀವಿ. ಒಂದು ಟೀಚರ್ ಪ್ರೊಫೈಲ್, ಇನ್ನೊಂದು ಲೆಸನ್ ಪ್ಲ್ಯಾನ್, ಇನ್ನೊಂದು ಏನಂತಂದ್ರೆ ಅಸೆಸ್ಮೆಂಟ್ ಅಂತ ಹೇಳಿದೆ. ಅಸೆಸ್ಮೆಂಟ್ನಲ್ಲಿ ಎರಡು ಸಬ್ ಮೆನು ನೋಡ್ತೀವಿ, ಒಂದು ಎಲ್ ಬಿ ಎ, ಇನ್ನೊಂದು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತ ಹೇಳಿದೆ. ಇಲ್ಲಿ ನಾವು ನೇರವಾಗಿ ನಾವು ಅಸೆಸ್ಮೆಂಟ್ ಅದಕ್ಕೆ ತಗೊಳ್ಳೋಣ. ಅಸೆಸ್ಮೆಂಟ್ನಲ್ಲಿ ಇಲ್ಲಿ ಎಲ್ ಬಿ ಅಂತ ಹೇಳಿ ಇದೆ. ಎಲ್ ಬಿ ಮೇಲೆ ಕ್ಲಿಕ್ ಮಾಡಿದೀವಿ ಅಂತಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ ಹೇಳಿ ಇದೆ. ಇದರಲ್ಲಿ ಇಲ್ಲಿ ಫಸ್ಟ್ ನಮ್ಮ ಸ್ಕೂಲ್ ನೇಮ್ ಡಿಸ್ಪ್ಲೇ ಆಗುತ್ತೆ, ನಂತರ ಸ್ಕೂಲ್ ಅಡ್ರೆಸ್ ಇದೆ, ಸ್ಕೂಲ್ ಮೀಡಿಯಂ ಇದೆ, ನಂತರ ಸ್ಟ್ಯಾಂಡರ್ಡ್ ನಮ್ಮ ತರಗತಿಗಳು ಎಲ್ಲಿಂದ ಎಲ್ಲಿ ತನಕ ಇದೆ ಅಂತ ಹೇಳಿ ಇದೆ. ನಂತರ ಇಲ್ಲಿ ಗಮನಿಸಬೇಕು, ಇಲ್ಲಿ ಮೀಡಿಯಂ ಇದೆ, ಕ್ಲಾಸ್ ನಾನು ಯಾವ ಕ್ಲಾಸಿನ ಎಲ್ ಬಿ ಎ ಮಾಡಬೇಕಾಗಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈಗ ನಾನು ಹತ್ತನೇ ಕ್ಲಾಸನ್ನು ಎಲ್ ಬಿ ಎ ಮಾಡಬೇಕು ಅಂತಂದ್ರೆ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಗ್ರೂಪ್ ಎರಡು ರೀತಿಯಲ್ಲಿದೆ, ಲ್ಯಾಂಗ್ವೇಜ್ ಗ್ರೂಪ್ ಅಂತ ಇಲ್ಲಿ Kannada medium, Kannada, English, I T ಒಂದು ಗ್ರೂಪ್ ಇದೆ, ಇನ್ನೊಂದು ಕನ್ನಡ ಮೀಡಿಯಂ, ಕನ್ನಡ, ಇಂಗ್ಲೀಷ್, ಆಮೇಲೆ ಹಿಂದಿ. ಈಗ ಇದನ್ನು ನಾನು ಫಸ್ಟ್ ಏನಂತಂದ್ರೆ I T ಇದ್ದದ್ದು ಇತ್ತು ಅಂತಂದ್ರೆ I ಟಿನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಹಿಂದಿ ಇತ್ತಂತಂದ್ರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. Kannada medium, Kannada, English, Hindi language group ಇದು. ಇಲ್ಲಿ ಸಬ್ಜೆಕ್ಟ್, ನಾನು ಬೋಧನೆ ಮಾಡುವಂಥ ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಚಾಪ್ಟರ್ ಅಂತ ಹೇಳಿದೆ, ನಮ್ಮ ಯಾವ ಏನಂತಾರೆ ಸಬ್ಜೆಕ್ಟ್ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ ಅದರಲ್ಲಿರುವಂಥ ಎಲ್ಲಾ ಚಾಪ್ಟರ್ಗಳು ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ.
ಈ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಈಗ ನಾನು ಗಣಿತವನ್ನು ಸೆಲೆಕ್ಟ್ ಮಾಡ್ಕೊಂಡಿನಿ ಅಂದ್ರೆ first chapter L B A assessment ನಾನು ಎಂಟ್ರಿ ಮಾಡಬೇಕಾಗಿದೆ ಅಂದ್ರೆ ಫಸ್ಟ್ ಚಾಪ್ಟರ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಯೂನಿಟ್ ಟೆಸ್ಟ್ ಡೇಟ್, ಯಾವಾಗ ನಾನು ಯೂನಿಟ್ ಟೆಸ್ಟ್ ಅನ್ನು ತೆಗೆದುಕೊಂಡಿನಿ ಆ ಯೂನಿಟ್ ಟೆಸ್ಟ್ ಡೇಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಸರ್ಚ್ ಅಂತ ಹೇಳಿ ಇರುತ್ತೆ ನೋಡಿ, ಇಲ್ಲಿ ಸರ್ಚ್ ಕ್ಲಿಕ್ ಮಾಡ್ಕೊಳ್ಳೋಣ. ಸರ್ಚ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಗಮನಿಸಿ, ಇಲ್ಲಿ ತರಗತಿ ಇದೆ, class, subject, chapter name, unit test date, marks entered. ಇಲ್ಲಿ ನನ್ಬಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಇದರಲ್ಲಿ ಒಂದು ನೂರ ಒಂದು ಎಂಟ್ರಿ ಇದೆ. ಇಲ್ಲಿ ನಮಗೆ ಟೆನ್ ಎಂಟ್ರಿ ಪರ್ ಪೇಜ್ ಅಂತ ಹೇಳಿದೆಯಲ್ಲ, ನಾನು ಇದನ್ನ ಫಿಫ್ಟಿ ಎಂಟ್ರಿ ಪರ್ ಪೇಜ್ ಅಂತ ತಗೊಳ್ಬಹುದು, ಹಂಡ್ರೆಡ್ ಎಂಟ್ರಿ ಪರ್ ಪೇಜ್ ಅಂತ ತಗೊಳ್ಬಹುದು, five hundred entry per page ಅಂತ ಹೇಳಿ ತಗೊಳ್ಬಹುದು. ಈಗ ನಾನು ಇಲ್ಲಿ ಕಂಪ್ಲೀಟ್ ಇದನ್ನು five hundred entry per page ಅಂತ ತಗೊಂಡೆ ಅಂತಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಇದರಲ್ಲಿ ಕಾಣ್ತಾರೆ ನಮಗೆ. ಇಲ್ಲಿ ಫಸ್ಟ್ ಆ ವಿದ್ಯಾರ್ಥಿಗೆ ನೋಡಿ ಸೀರಿಯಲ್ ನಂಬರ್ ಇದೆ, ಎಸ್ I T S, ಆ ವಿದ್ಯಾರ್ಥಿ ಎಸ್ I T S, ಮತ್ತೇನಂತಂದ್ರೆ ಆ ವಿದ್ಯಾರ್ಥಿಯ ಹೆಸರು ಇದರಲ್ಲಿ ಕಂಡು ಬರುತ್ತೆ. ಆ ವಿದ್ಯಾರ್ಥಿ ಎಷ್ಟು ಅಂಕವನ್ನು ತೆಗೆದುಕೊಂಡಿರ್ತಾನೆ. ನಾವು ಎಲ್ ಬಿ ಎ ನಲ್ಲಿ ಇದರಲ್ಲಿ ಚಾಪ್ಟರ್ ವೈಸ್ ನಾವು ಯೂನಿಟ್ ಟೆಸ್ಟ್ ಅಂತ ತೆಗೊಳ್ತೀವಿ ಅಂತಂದ್ರೆ ಇಪ್ಪತ್ತೈದು ಮಾರ್ಕ್ಸಿನ ಯೂನಿಟ್ ಟೆಸ್ಟ್ ಅಂತ ತೆಗೆದುಕೊಳ್ಬೇಕಂತ ಇದೆಯಲ್ಲ. ಇಲ್ಲಿ ನಾವು ಅಂಕಗಳನ್ನು ನಮೂದಿನ ನಮೂದಿಸಿದೀವಿ ಅಂತಂದ್ರೆ ಗ್ರೇಡ್ ಇದರಲ್ಲಿ ಡಿಸ್ಪ್ಲೇ ಆಗಿಬಿಡುತ್ತೆ. ನಮ್ಮ ಇಲ್ಲಿ ಫಸ್ಟ್ ಈ ವಿದ್ಯಾರ್ಥಿ ಹದಿನೈದು ಅಂಕವನ್ನು ಪಡ್ಕೊಂಡಿದ್ದಾರೆ ಅಂತಂದ್ರೆ ಹದಿನೈದು ಅಂತ ಎಂಟ್ರಿ ಮಾಡಿದ್ರೆ ಗ್ರೇಡ್ ಇದರಲ್ಲಿ ಡಿಸ್ಪ್ಲೇ ಆಗಿಬಿಡುತ್ತೆ, ತನ್ನ ಸ್ಥಾನಕ್ಕೆ ಬರುತ್ತೆ ಆಟೋಮೆಟಿಕ್ ಆಗಿ. ಹೀಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಅಂಕಗಳನ್ನು ನಮೂದಿಸಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಅಂಕಗಳನ್ನು ನಮೂದಿಸಿದ ನಂತರ ಎಲ್ಲ ವಿದ್ಯಾರ್ಥಿಗಳ ಅಂಕಗಳನ್ನು ನಮೂದಿಸ್ತೀವಲ್ಲ, ನಂತರ ಇಲ್ಲಿ ಸೇವ್ ಅಂತ ಇದೆ, ಸೇವ್ ಅಂತ ಕ್ಲಿಕ್ ಮಾಡ್ತೀವಿ. ಸೇವ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಾವು ಇದನ್ನ ಈ ರಿಪೋರ್ಟ್ ಅನ್ನು ನಾವು ತೆಗೆ ತೆಗೆದುಕೊಳ್ಳಬಹುದು. ಅದನ್ನು ಎಕ್ಸೆಲ್ ರೂಪದಲ್ಲಿ ನಾವು ತಗೊಳ್ಬಹುದು. ನಂತರ ಏನಂತಂದ್ರೆ ಎಕ್ಸ್ಪೋರ್ಟ್ ಪಿ ಡಿ ಎಫ್ ಇದೆ, ಪಿ ಡಿ ಎಫ್ ರೂಪದಲ್ಲಿಯೂ ಸಹ ನಾವು ಎಕ್ಸ್ಪೋರ್ಟ್ ಮಾಡ್ಕೊಳ್ಬಹುದು. ಮಾಡಿದ ನಂತರ ಇಲ್ಲಿ ನಮಗೆ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ನೂ ಸಿಗುತ್ತೆ. ನಾವು ಸೇವ್ ಮಾಡಿದ ನಂತರ ರಿಪೋರ್ಟ್ನೂ ಸಹ ಪ್ರಿಂಟ್ ತೆಗೆದುಕೊಳ್ಬಹುದು. ಹೀಗೆ ನಾವು L B A assessment ಅಂಕಗಳನ್ನು ಯೂನಿಟ್ ಟೆಸ್ಟ್ ತೆಗೆದುಕೊಂಡ್ರು ತೆಗೆದುಕೊಂಡ ನಂತರ ಅಂಕಗಳನ್ನು ಹೇಗೆ ನಮೂದಿಸಬೇಕು ಅನ್ನುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿವಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಲೆಸನ್ ಪ್ಲಾನ್ ಬಗ್ಗೆ ಯಾವ ರೀತಿಯಲ್ಲಿ ಇದೆ, ಅದನ್ನು ಹೇಗೆ ನಾವು ಭರ್ತಿ ಮಾಡಬೇಕು ಅನ್ನುವಂಥ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.